ನಮಸ್ಕಾರ ಸ್ನೇಹಿತರೆ, Videos for Public ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಏನಂತಂದರೆ ರೇಷನ್ ಕಾರ್ಡ್ಗಳನ್ನು ಮತ್ತೆ ರದ್ದು ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಹಾಗಂತಂದರೆ ಯಾರ್ಯಾರ್ದು ರದ್ದಾಗತ್ತೆ ಏನು ಅನ್ನೋದನ್ನು ಕಂಪ್ಲೀಟಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಒಟ್ಟಾರೆ ಹೇಳ್ಬೇಕಂದ್ರೆ 1.27 ಕೋಟಿ ಕುಟುಂಬಗಳಲ್ಲಿ BPL card ಇದೆ. ಸೊ ಅದರಲ್ಲಿ ಅರ್ಹರು ಕೂಡ ಇದ್ದಾರೆ, ಅನರ್ಹರು ಕೂಡ ಇದ್ದಾರೆ. ಸೊ ಇವಾಗ ಏನು ಮಾಡ್ತಿದ್ದಾರಪ್ಪ ಅಂತಂದರೆ, ಗೃಹಲಕ್ಷ್ಮಿ ಅನ್ನಭಾಗ್ಯ ಸೌಲಭ್ಯಗಳು ಏನಾಗ್ತಿದೆಯಲ್ಲ, ಸೊ ಅದೆಲ್ಲರಿಗೂ ಬರೋದ್ರಿಂದ, ಅಂದರೆ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ration card, BPL card. So ಅದರಿಂದ ಏನಾಗ್ತಾ ಇದೆ, ಒಂದು ದುಡ್ಡುಗಳು ಬರೋದ್ರಿಂದ ಏನು ಮಾಡ್ತಿದ್ದಾರಪ್ಪ ಅಂತಂದರೆ, ಸೊ ಅನರ್ಹರು ಕೂಡ ಏನು ಮಾಡ್ತಿದ್ದಾರೆ, ಒಂದು ರೇಷನ್ ಕಾರ್ಡ್ಗಳನ್ನು ಮಾಡ್ಕೊಂಡಿದ್ದಾರೆ. ಹಾಗಂತಂದರೆ ಇವಾಗ ಯಾರ್ಯಾರಿಗೆ ರೇಷನ್ ಕಾರ್ಡ್ಗಳನ್ನು ನಾವು ರದ್ದು ಮಾಡ್ತೀವಿ ಅಥವಾ APLಗೆ ಕನ್ವರ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇವಾಗ ಅಧಿಕಾರಿಗಳು ಏನು ಮಾಡ್ತಿದ್ರಪ್ಪ ಅಂತಂದರೆ, ಮೊದಲು 3 ತಿಂಗಳಿಗೆ ಒಂದು ಸಾರಿ ಏನಪ್ಪ ಅಂತಂದರೆ ಪರಿಶೀಲನೆ ಮಾಡ್ತಾಯಿದ್ರು. ಸೊ ರೇಷನ್ ಕಾರ್ಡ್ಗಳನ್ನು, ಸೊ ಯಾರ್ಯಾರ್ದು ಅರ್ಹರಿದ್ದಾರೆ, ಯಾರ್ಯಾರು ಅನರ್ಹರಿದ್ದಾರೆ, ಅದನ್ನೆಲ್ಲ ಕಂಪ್ಲೀಟಾಗಿ ಏನು ಮಾಡ್ತಿದ್ರು ಅಂತಂದರೆ 3 ತಿಂಗಳಿಗೆ ಒಂದು ಸಾರಿ ಚೆಕ್ ಮಾಡ್ತಿದ್ರು, ಅಂದರೆ ಪರಿಶೀಲನೆ ಮಾಡ್ತಿದ್ರು. ಸೊ ಅದಾದ ಮೇಲೆ ಇವಾಗ ಒಂದು ಗೃಹಲಕ್ಷ್ಮಿ ಯೋಜನೆ ಅದು ಇದೆಲ್ಲ ಬಂದಾದ ಮೇಲೆ ಏನು ಮಾಡ್ತಿದ್ರಪ್ಪ ಅಂತಂದರೆ, ಇವಾಗ ಸ್ವಲ್ಪ ನಮ್ಮ ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಂಡಿದ್ದಾರೆ. ಯಾಕಂತಂದರೆ ದುಡ್ಡು ಜಾಸ್ತಿ ಖರ್ಚಾಗ್ತಿದೆಯಲ್ಲ, ಅದಕ್ಕೋಸ್ಕರ. ಸೊ ಇದರಿಂದಾಗಿ ಇವಾಗ ಏನಂತಂದರೆ, ಬಡತನ ರೇಖೆಗಿಂತ ಮೇಲಾಗಿರುವವರು ಅಂತಂದರೆ ಸರ್ಕಾರಿ ಉದ್ಯೋಗಗಳು, ಆದಾಯ ತೆರಿಗೆ ಪಾವತಿ ಮಾಡುವವರು, ವೈಟ್ ಬೋರ್ಡ್ ಕಾರ್ಡ್ ಹೊಂದಿರೋರು ಮತ್ತು ಟಿಲ್ಲರ್ ಅಥವಾ ಟ್ರ್ಯಾಕ್ಟರ್ ಹೊಂದಿರೋರು ಬಗ್ಗೆ ಏನು ಮಾಡ್ತಿದ್ದಾರಪ್ಪ ಅಂತಂದರೆ ಇವಾಗ ಪರಿಶೀಲನೆ ಮಾಡ್ತಿದ್ದಾರೆ. ಸೊ ಇವ್ರು ಯಾರ್ಯಾರ ಹತ್ರ BPL card ಇದೆ ನೋಡಿ, ಸೊ ಅದು ರದ್ದಾಗ್ಬೋದು, ಇಲ್ಲ APLಗೆ ಟ್ರಾನ್ಸ್ಫರ್ ಆಗ್ಬೋದು. ಸೊ ಇದಿಷ್ಟು ಮಾಹಿತಿ ಬಂದಿರುವಂಥದ್ದು ಸ್ನೇಹಿತರೆ. ಇಷ್ಟು ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. Thank you so much.